ಮೈಸೂರಿನಲ್ಲೇ ಫಸ್ಟ್ ಶೂಟಿಂಗ್.
ನೋಡಿ ನಮ್ಮ ಕರ್ನಾಟಕದ ಋಣ ಹೆಂಗಿದೆ.
ಹೌದು, ಮೈಸೂರು ಪ್ರೀಮಿಯರ್ ಸ್ಟುಡಿಯೋನಲ್ಲಿ ಶೂಟಿಂಗು. ಅದು ಗೋಸ್ಟ್ ಕ್ಯಾರೆಕ್ಟ್ರ್,
ಗೋಸ್ಟ್ ಕ್ಯಾರೆಕ್ಟರ್ಗೂ ನಿಮಗೂ ಏನೋ ಒಂದು
ಸಂಬಂಧ ಇಲ್ಲ.
ಸಂಬಂಧ ಇಲ್ಲ, ಬಟ್ ಆದರೆ ನಿಮ್ಮ ಪಾತ್ರಗಳು ತುಂಬ ಪಾಪ್ಯುಲರ್ ಆಗಿದೆ.
ಹಾಂ,
ಯಾಕೆ ನಮ್ಮ ವಿಜಯಮ್ಮ ಅವರು ಮೈನ್ ಲೀಡ್ ಕಡೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಲಿಲ್ಲ?
ಅಪ್ಪ ಆವಾಗ ಹೇಳಿದ್ರು ಅವರು, ಕನ್ನಡ ಬರ್ತಮ್ಮ ನಿನಗೆ ಅಂತ ಕೇಳಿದರು. ಇಲ್ಲ ಸರ್, ನಾನು ಕನ್ನಡ ಬರೋಲ್ಲ, ತಮಿಳ್ನಲ್ಲೇ ನಾನು ಆನ್ಸರ್ ಕೊಟ್ಟೆ. ಸರಿ, ನಿನ್ನ ಹೆಸರೇನು? ನನಗೇನು ಅರ್ಥ ಆಗಲಿಲ್ಲ. ನನ್ನ ಹೆಸರು ವಿಜಯ ಅಂತ ಹೇಳು ಹಂಗಂದ್ರು. ಏಕೆಂದರೆ ನನಗೆ ಆವಾಗ ಭಾಷೆ ಅಷ್ಟು ಬರಲಿಲ್ಲ.
ಹ್ಞೂ
ಸೊ ಒಂದೊಂದು ಡೈಲಾಗು ಹೇಳೋವಾಗ ವಿಷ್ಣು ಸಾರು ಇಲ್ಲ ದ್ವಾರಕೀಶ್ ಅವರು ಎಲ್ಲ ಹೇಳ್ಕೊಡ್ತಾರೆ. ಆಮೇಲೆ ಮಂಜುಳಾ. ಮನೆಗೆ ಬಂದ ತಕ್ಷಣ ಆ್ಯಕ್ಟ್ರೆಸ್, ಫಿಲಿಮ್ಸ್, ಆ್ಯಕ್ಟಿಂಗ್ ಎದ್ದು ಯಾವುದೇ ನೆನಪಿರೋದಿಲ್ಲ.
ನೂರೊಂದು ನೂರೊಂದು ನೆನಪು.
ಸಿನಿಮಾ ಮಾಡಿದ್ದು ಯಾವ್ದು ಯಾವ್ದು ನಿಮ್ಮ ಫಸ್ಟ್ ಸಿನಿಮಾ?
ಫಸ್ಟ್ ಫಿಲ್ಮ್ ಅಂದರೆ ಯಾವುದಪ್ಪ, ಜಗಮೇ ಮಾಯ ಅಂತ. ನಾವು ನಾಲ್ಕು ಜನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಪ್ರೊಡ್ಯೂಸರ್ ಪೂರ್ಣಚಂದ್ರರಾವ್.
ಹಾಂ,
ಸೊ ಅದರಲ್ಲೂ one of the heroine, two heroines, two heroes, Murali Mohan, Giribabu, myself and another girl Sunandini, yeah, she is no more.
Oh okay
So ಆ ಫಿಲ್ಮ್ನಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ.
ಓಕೆ. ಜ್ಞಾಪಕ ಇದೆಯಾ ಫಸ್ಟ್ ಡೇ ಏನು ಶೂಟ್ ಮಾಡಿದ್ರು, ಏನು ಏನೋ ಮೆಮೊರೀಸ್ ಆಫ್ that thing?
ಅದು ಹಾಂ ಇದೆ, ಮೈಸೂರಿನಲ್ಲೇ ಫಸ್ಟ್ ಶೂಟಿಂಗ್.
ನೋಡಿ ನಮ್ಮ ಕರ್ನಾಟಕದ ಋಣ ಹೆಂಗಿದೆ.
ಹೌದು, ಮೈಸೂರು ಪ್ರೀಮಿಯರ್ ಸ್ಟುಡಿಯೋನಲ್ಲಿ ಶೂಟಿಂಗು. ಅದು ಗೋಸ್ಟ್ ಕ್ಯಾರೆಕ್ಟ್ರ್, ಅದು
ಗೋಸ್ಟ್ ಕ್ಯಾರೆಕ್ಟರ್ಗೂ ನಿಮಗೂ ಏನೋ ಒಂದು
ಸಂಬಂಧ ಇಲ್ಲ.
ಸಂಬಂಧ ಇಲ್ಲ, ಬಟ್ ಆದರೆ ನಿಮ್ಮ ಪಾತ್ರಗಳು ತುಂಬ ಪಾಪ್ಯುಲರ್ ಆಗಿದೆ.
ಹಾಂ, ಬಟ್ ಫಿಲ್ಮ್ ಅಷ್ಟು ಚೆನ್ನಾಗಿ ಹೋಗಲಿಲ್ಲ ಅದು.
ಓಕೆ,
ಬಟ್ ನನ್ನ ಕ್ಯಾರೆಕ್ಟರ್ಗೆ ಒಳ್ಳೆಯ ಹೆಸರು ಬಂತು, ತುಂಬ ಚೆನ್ನಾಗಿ ಒಳ್ಳೆ ಕ್ಯಾರೆಕ್ಟರ್ ಅದು.
ನಾನು ಏನಕ್ಕೆ ಅಂತಂದರೆ ಇವತ್ತಿಗೂ ನಮ್ಮ ಕನ್ನಡದ ನಾನಿನ್ನ ಬಿಡಲಾರೆ ಸಿನಿಮಾದ ನಿಮ್ಮ ಪಾತ್ರ,
ಇದನ್ನೇ ಇನ್ಸ್ಪಿರೇಷನ್ ಅದು.
ಹಾಂ
ಅದೇ ಫಸ್ಟ್ ಇದು ಮಾಡಿದ್ರಿಂದ ಅದು ಆಮೇಲೆ ಎರಡು ಮೂರು ಬಂತು. ಸವತಿ ನೆರಳು ಅಂತ why are ಸ್ವಾಮಿ ಅವರು ಇದು, ಅದರಲ್ಲಿ ಅಂಬರೀಷ್ ಅಂಡ್ ಶ್ರೀನಾಥ್, ಅದು ಅದೇ ಥರ ಗ್ಯಾಸ್.
ಹೌದು, ಹಾಂ ಅಂಬರೀಷ್, ಅದೇ ಗೋಸ್ಟ್ ಕ್ಯಾರೆಕ್ಟರ್ ಮೇಲೆ.
ಹಾಂ, ಆಮೇಲೆ ಬಿಟ್ಬಿಟ್ಟೆ, ಎರಡು ಮೂರು ಬಂತು, ಆಮೇಲೆ ಬೇಡ ಬೇಡ ಅದೇ ಅದೇ ಇದಾಗುತ್ತೆ ಬೇಡ ಅಂತ.
ಓಕೆ, ಎಸ್, ಜಗಮೇ ಮಾಯ ಆಯಿತು. ಆ ಜಗಮೇ ಮಾಯ ಆದಮೇಲೆ ಯಾವ ಸಿನಿಮಾ ಮಾಡಿದ್ರಿ ಮಾ?
ದೀಕ್ಷಾ ಅಂತ N T R sister character, ತುಂಬ ಒಳ್ಳೆ ಕ್ಯಾರೆಕ್ಟ್ರು ಅದು.
ಓ ಓ ಓಕೆ.
ಆಮೇಲೆ ಕಂಟಿನ್ಯೂಸ್ ಆಗಿ ಫಿಲ್ಮ್ಸ್ ಬಂತು.
ತೆಲುಗು ಆದಮೇಲೆ ನೀವು ಮಾಡಿದ್ದು ತಮಿಳ ನೆಕ್ಸ್ಟು ಯಾವುದಮ್ಮ ತಮಿಳ್ ಯಾವ್ದು ಫಸ್ಟ್ ಫಿಲಮು?
ತಮಿಳ್, ಯಾ, ಮಾಣಿಕ್ಯ ತೊಟ್ಟಿಲ್ ಅಂತ K R Vijayamma Gemini daughter character.
Okay, ತುಂಬ ಜನಕ್ಕೆ K R Vijaya K Vijaya ದೊಡ್ಡ confusion,
Confusion confusion ಗೊತ್ತು.
ತುಂಬ ಕನ್ಫ್ಯೂಷನ್ ಇದೆ.
ಹೌದು,
ಸ ಅವ್ರ ಬಗ್ಗೆ ಕೇಳಿದಾಗ ನಿಮ್ಮನ್ನು ಕನೆಕ್ಟ್ ಆಗ್ತಾರೆ, ನಿಮ್ಮ ಬಗ್ಗೆ ಹೇಳಿದಾಗ ಅವರು ಕನೆಕ್ಟ್ ಆಗ್ತಾರೆ.
ಹ್ಞೂ ಅದೇ ಮಾ ಅದರಲ್ಲಿ ಮಗಳ ಕ್ಯಾರೆಕ್ಟರ್ ಶಿವಕುಮಾರ್ ಕಾಂಬಿನೇಷನ್, ಅದು ಒಳ್ಳೆ ಪಿಕ್ಚರ್ ಅದು, through out character ಅದು.
So okay okay
First Tamil movie.
Tamil movie.
ಹ್ಞೂ
ನಿಮ್ಮ ಮೈನ್ ಅಂದರೆ ಮೂಲ ಹೆಸರು ಕೆ ವಿಜಯನ ಅಥವಾ ಸಿನಿಮಾಗೋಸ್ಕರ ಚೇಂಜ್ ಆಗಿದೆ?
ಇಲ್ಲ, ವಿಜಯದ ವಿಜಯ ಸರ್ನೇಮ್ ಕೆ, ಹಾಂ ಅದೇ ಹೆಸರು.
ಹಾಂ, ಓಕೆ, ಬಟ್ ಅದೇ ಹೆಸರು ಏನು ಸ್ಕ್ರೀನ್ಗೋಸ್ಕರ ಏನು ಚೇಂಜ್ ಆಗಿದ್ದೇನಿಲ್ಲ?
ಇಲ್ಲ ಇಲ್ಲ ಇಲ್ಲ.
ಓ ನೈಸ್.
ಹ್ಞೂ
ಕನ್ನಡದ ನಂಟು ಹೆಂಗೆ ಸ್ಟಾರ್ಟ್ ಆಗಿದ್ದು? ದ್ವಾರಕೀಶ್ ಅವ್ರ ಸಿನಿಮಾ.
ದ್ವಾರಕೀಶ್ ಅವ್ರದ್ದು ಪ್ರಸಾದ್ ಸ್ಟುಡಿಯೋದಲ್ಲಿ ಶೂಟಿಂಗ್ನಲ್ಲಿ ಇದ್ದೀವಿ ನಾವು.
ಹ್ಞೂ,
ಅವರು ಹೊಸ ಆರ್ಟಿಸ್ಟಿಗಾಗಿ ಹುಡುಕ್ತಿದ್ದಾರಂತೆ. ಯಾರೋ ಹೇಳಿದರು ಏನು ಶೂಟಿಂಗ್ ಅಂತ, ಇಲ್ಲಿ ನನ್ನ ಹೆಸರು ಹೇಳಿದ್ರಂತೆ. ಅವರು ನೋಡಬೇಕಂತ ಆಚೆ ಕಳಿಸಿ ಕೂಗಿದರು, ಸ್ವಲ್ಪ ಬಂದು ಮಾತಾಡಬೇಕಂತ. ಯಾರೋ ಬಂದು ಹೇಳಿದರು, ದ್ವಾರಕೀಶ್ ಅವರು ಪ್ರೊಡ್ಯೂಸರು, ನೋಡಬೇಕಂತಮ್ಮ, ಸ್ವಲ್ಪ ಬನ್ನಿ ಅಂತ. ನಾನು ಫ್ಲೋರ್ನಲ್ಲಿ ಬ ಆಚೆ ಬಂದು ನೋಡಿದ್ದೆ, ಅವರು ನೋಡಿದ್ದೀನಿ.
ದ್ವಾರಕೀಶ್ ಅವ್ರನ್ನ.
ಹಾಂ, ದ್ವಾರಕೀಶ್ ಅವರು ಪ್ರಸಾದ್ ಸ್ಟುಡಿಯೋನಲ್ಲಿ. ಅಪ್ಪ ಆವಾಗ ಹೇಳಿದರು ಅವರು, ಕನ್ನಡ ಬರ್ತಮ್ಮ ನಿನಗೆ ಅಂತ ಕೇಳಿದರು. ಇಲ್ಲ ಸರ್, ನಾನು ಕನ್ನಡ ಬರೋಲ್ಲ, ತಮಿಳ್ನಲ್ಲೇ ನಾನು ಆನ್ಸರ್ ಕೊಟ್ಟೆ. ಸರಿ, ನಿನ್ನ ಹೆಸರೇನು? ನನಗೇನು ಅರ್ಥ ಆಗಲಿಲ್ಲ. ನನ್ನ ಹೆಸರು ವಿಜಯ ಅಂತ ಹೇಳು ಹಂಗಂದ್ರು. ನಾನು ಕರೆಕ್ಟಾಗಿ ಅದು ಹೇಳಿದ್ದೀನಿ. ಅವರು ಓಕೆ, ನೀವು ನಮ್ಮ ಫಿಲ್ಮ್ನಲ್ಲಿ ಪಾರ್ಟ್ ಮಾಡ್ತಿದ್ದೀರಾ ಅಂತ ಹೇಳಿಬಿಟ್ಟು, ನಾವು ಆಮೇಲೆ ಕಳ್ಸ್ಕೊಂಡು ಫೋನ್ ಮಾಡ್ತೀನಮ್ಮ, ನಾವು ಹೊಸ ಪಿಕ್ಚರ್ ತೆಗೀತಾ ಇದ್ದೀವಿ ಅಂತ ಹೇಳಿಬಿಟ್ಟು ಹೋದರು. ಆಮೇಲೆ ಫೋನ್ ಮಾಡಿದರು, ಕನ್ಫರ್ಮ್ ಮಾಡಿದರು. ಅದು ಫಸ್ಟು.
ಸೊ ಕನ್ನಡಕ್ಕೆ ಬಂದಿದ್ದು Kittu Puttu.
ಹಾಂ, Kittu Puttu.
So Kittu Puttu one of the landmark cinema of Kannada industry.
ಹ್ಞೂ Yeah no Vishnu sir, Manjula, ಹ್ಞೂ ದ್ವಾರಕೀಶ್ ಅವರು, ನರಸಿಂಹ, ಹಾಂ ಫಾದರ್ ಕ್ಯಾರೆಕ್ಟರ್ Narasimharaju.
Vishnu sir, Manjula ಅವರು ನಿಮ್ಮ ಅಕ್ಕನ ಕ್ಯಾರೆಕ್ಟ್ರು, ದ್ವಾರಕೀಶ್ ಅವರು, ನರಸಿಂಹರಾಜು ಅವರು ನಿಮ್ಮ ತಂದೆ Character.
Yeah yeah
and ನಿಮ್ಮ ಆ ಓಪನಿಂಗ್ ಹಾಡೇ ನಿಮ್ಮದು ಮಂಜುಳಾ ಮೇಡಮ್ದು.
ಹ್ಞೂ ಹಾಂ ಹಾಂ ಅಲ್ಲಿ ಕೆಮ್ಮನಗುಂಡಿನಲ್ಲಿ ತೆಗೆದಿದ್ರು.
ಓ ಮೈ ಗಾಡ್, ಏನಮ್ಮ ಹಾಡು! ಹಾಂ,
ಹ್ಞೂ ನೆನಪಿದೆ.
ನಾವು ಭಂಡರಲ್ಲ ಪೋಲಿ ಪುಂಡರಲ್ಲ, ನೋಡಿ ನಿಮ್ಮ ಮೋಡಿ ಆಗೋ ಆಸೆ ಜೋಡಿ ಆಗೋ ಆಸೆ ಬಂತಮ್ಮ.
ಹಾಂ, ಪುಂಡರಲ್ಲ, ಹೌದು, ಆಸೆ ಬಂತಲ್ಲ.
ಕಿಟ್ಟು ಪುಟ್ಟು ಮೆಮೊರೀಸ್ ಜ್ಞಾಪಕ ಏನು ನೀವು ಫಸ್ಟ್ ಸೀನ್ ಆ್ಯಕ್ಟ್ ಮಾಡಿದ ಆ ಸಿನಿಮಾದಲ್ಲಿ?
ಅಷ್ಟೇನು ನೆನಪಿಲ್ಲ ನನಗೆ. ಹಾಂ, ಮಂಜುಳಾ, ಹಾಂ, ವಿಷ್ಣು ಒಳ್ಳೆ ಆರ್ಟಿಸ್ಟ್ ಎಲ್ಲ ಚೆನ್ನಾಗಿ ಎಂಕರೇಜ್ ಮಾಡ್ತಾರೆ.
ಓಕೆ, ಮಂಜುಳಾ ಅವ್ರ ಜೊತೆ ಏನು ಮೆಮೊರೀಸು, ವಿಷ್ಣು ಸರ್ ಜೊತೆಗೆ?
ಏಕೆಂದರೆ ನನಗೆ ಆವಾಗ ಭಾಷೆ ಅಷ್ಟು ಬರಲಿಲ್ಲ.
ಹ್ಞೂ,
ಸೊ ಒಂದೊಂದು ಡೈಲಾಗು ಹೇಳೋವಾಗ ವಿಷ್ಣು ಸಾರು ಇಲ್ಲ ದ್ವಾರಕೀಶ್ ಅವರು ಎಲ್ಲ ಹೇಳ್ಕೊಡ್ತಾರೆ. ಆಮೇಲೆ ಮಂಜುಳಾ, ಮಂಜುಳಾ ತುಂಬ ಫ್ರೆಂಡ್ಲಿಯಾಗಿದ್ದರು ಪಾಪ. ತುಂಬ ಕಷ್ಟ ಆಯಿತು ಈ ಥರ ಆಗೋದು,
ಒಂದು
ತುಂಬ ಟ್ರಾಜಿಡಿ.
ಟ್ರಾಜಿಡಿ.
ಆಗ ಆಗಬಾರ್ದಾಗಿತ್ತು.
ಅಂದರೆ ಡೆತ್ ಅನ್ನೋದು common for all, but ಆ ಥರ ಬರಬಾರ್ದಾಗಿತ್ತು.
Correct, ಎಕ್ಸಾಕ್ಟ್ಲಿ. ಇವಾಗ ಸಾರಿ ಫಾರ್ ಡೈವರ್ಟಿಂಗ್, ಇತ್ತೀಚೆಗೆ ಅಂದರೆ ನಮ್ಮ ಇವಾಗ ಇಂಟರ್ವ್ಯೂ ಬರ್ತಿದ್ದಲ್ಲ, ಇದಕ್ಕಿಂತ ಒಂದು ವಾರದ ಮುಂಚೆ ಅಂತ ಕಾಣುತ್ತೆ, ಕನ್ ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ಒಬ್ಬ ಟ್ಯಾಲೆಂಟೆಡ್ ಡೈರೆಕ್ಟರ್ ಗುರುಪ್ರಸಾದ್ ಅಂತ, ತುಂಬ ಅಂದರೆ ಅವರ ಬರವಣಿಗೆಯಲ್ಲೇ ಅವರ ಸ್ಕ್ರಿಪ್ಟಲ್ಲಿ ಡೈಲಾಗ್ಸಲ್ಲಿ ತುಂಬ ಒಳ್ಳೊಳ್ಳೆ ಒಂದು ಎರಡು ಸಿನಿಮಾ ಅಂತೂ ಜಗ್ಗೇಶ್ ಅವ್ರ ಜೊತೆಗೆ ತುಂಬ ಚೆನ್ನಾಗಿ ಮಾಡಿದಂಥ ಡೈರೆಕ್ಟ್ರು.
ಹ್ಞೂ ಹ್ಞೂ ಹೌದೌದೌದೌದು, ನೋಡಿದ್ದೆ, ನ್ಯೂಸ್ನಲ್ಲಿ ನೋಡಿದ್ದೆ ನಾನು.
ಹ್ಯಾಂಗೆ ಮಾಡ್ಕೊಂಬಿಟ್ಟಿದ್ದಾರೆ ಅವ್ರು ಮಾತಾಡ್ತಿದ್ವಿ.
ಯಾಕೆ ಯಾಕೆ ಆ ಥರ?
ಸಿ ಇವಾಗ ಹೇಳ್ತಾ ಇರೋದೇನೋ ಫೈನಾನ್ಷಿಯಲ್ ರೀಸನ್ಸು, ಸಾಲಗಳಿತ್ತು ಅಂತ ಹೇಳ್ತಾರೆ.
ಹ್ಞೂ
ಬಟ್ ಅವ್ರು ಆ ಥರದ ವ್ಯಕ್ತಿತ್ವ ಇರೋರೇ ಅಲ್ಲ ಅವರು. ಈ ಸೂಸೈಡ್ಗಳ ಮಾತು ತುಂಬ ಸಂಕಟ ಆಗುತ್ತೆ ಮನಸ್ಸಿಗೆ.
ತುಂಬ ತುಂಬ ನಾನು ನೋಡಿದ್ದೆ ನ್ಯೂಸ್, ತುಂಬ ಕಷ್ಟ ಆಯಿತು.
ಸೊ ನಂಗೆ ನೀವು ಮಂಜುಳಾ ಮೇಡಮ್ ಹೇಳ್ತಿರ್ಬೇಕಾದ್ರೆ ನನಗೆ ನಮ್ಮ ಡೈರೆಕ್ಟ್ರ್ ಇವಾಗ ಹೋಗಿದ್ದು, ಎನಿವೆ ಮಂಜುಳಾ ಮೇಡಮ್ ಅವ್ರಿಗಾಗಲಿ ಗುರುಪ್ರಸಾದ್ ಅವ್ರಿಗಾಗಲಿ ಈ ಮೂಲಕ ನಾವು ನಮ್ಮ ಒಂದು ಭಾವಪೂರ್ವಕ ಶ್ರದ್ಧಾಂಜಲಿನ ತಿಳಿಸ್ತಾ ಇದ್ದೀವಿ. ಸೊ ನೀವು ಎಲ್ಲೇ ಇರಿ, ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಲಿ ಅಷ್ಟೇ.
ಶಾಂತಿ ಆಗಲಿ ಅಷ್ಟೇ. ಅದು ನಮ್ಮ ಪುನೀತ್ ಪುನೀತ್ ಅವರದ್ದು ಮರೆಯೋಕ್ಕಾಗಲಿಲ್ಲ.
ನಿಮ್ಗೆ ಶಾಕ್ ಅಂತ ಕಾಣುತ್ತೆ.
ಅಯ್ಯೋ, ನಾನು ಆವಾಗ ಎಲ್ಲಿ ಯು ಎಸ್ನಲ್ಲಿದ್ದೀನಿ ನಮ್ಮ ಮಗನ ಹತ್ರ.
ಹಾಂ,
ನ್ಯೂಸ್ ನೋಡ್ತಿದ್ದೀವಿ, ಈ ಥರ ಅಂತ ಬಂತು. ಶಾಕ್ ಆಯಿತು, ಯಾವ ಪುನೀತ್, ನಮ್ಮ ಪುನೀತ? ಚಿಕ್ಕ ವಯಸ್ಸಿನಿಂದ ನೋಡಿ ನಾವು ನಮ್ಮ ಜೊತೆಲಿ ಬೆಳೆದಿದ್ದ ಬೆಳೆದಿದ್ದ ಮಗು ಈ ಥರ ಆಗೋದು ನಂಬಲಿಕ್ಕೆ ಆಗಲಿಲ್ಲ ನನಗೆ, ನಂಬೋಕೆ ಆಗಿಲ್ಲ. ಈ ಥರ ಆಯ್ತು ಈ ವಯಸ್ಸಿನಲ್ಲಿ, ಏನು ಈ ಥರ ಅಂತ. ಅದು ನಿಜನಾ? ತುಂಬ ಸಂಕಟ ಆಯಿತು. ಏನು ಮಾಡಲಿ, ಏನು ಮಾಡೋಕ್ಕಾಗಲ್ಲ
you should go, life should go on ಅಷ್ಟೇ, ಏನು ಮಾಡೋದಕ್ಕಾಗಲ್ಲ.
ಅಷ್ಟೆ. ಹ್ಞೂ
ಕರೆಕ್ಟ್. ಎಸ್ ಮಾ, ಕಮಿಂಗ್ ಬ್ಯಾಕ್ ನಮ್ಮ ವಿಜಯಮ್ಮನ ವಿಚಾರಕ್ಕೆ ಬಂದರೆ, ಅಪ್ಪ ಅಮ್ಮನಿಗೆ ನಿಮ್ಮನ್ನು ಸ್ಕ್ರೀನ್ ಮೇಲೆ ನೋಡಿ ಅವಕ್ಕೆ ಅಥವಾ ನಿಮಗೇನೆ ನಿಮ್ಮನ್ನು ನೀವು ಸ್ಕ್ರೀನ್ ಮೇಲೆ ನೋಡ್ಕೊಂಡಾಗ ಏನು ಅನಿಸಿತ್ತು ನಿಮಗೆ?
ಅದೇ. ಹ್ಞೂ
What was your feeling?
I feel ಏನಂದರೆ ಏನೋ ಥರ ಆಗಿದೆ, ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಬೋದಾಗಿತ್ತಲ್ಲ,
ಹಾಂ,
ಅದು ಆ ಥರ ಅನಿಸುತ್ತೆ ಫಸ್ಟ್ ಫಸ್ಟ್ ಟೈಮು.
ಅಪ್ಪ ಅಮ್ಮ ಏನಂದಿದ್ರು?
ಅವರಂದ್ರೆ ಅವ್ರ ಖುಷಿ, ಚೆನ್ನಾಗಿ ಖುಷಿ ಆಗುತ್ತೆ ಅವ್ರಿಗೆ.
ತಮ್ಮ ತಂಗಿ
ತಮ್ಮ ಚಿನ್ನ ಚಿಕ್ಕ ವಯಸ್ಸು ಅವಾಗ, ಹುಡುಗಾಟ ಥರ ಇದ್ದರು. ಚೆನ್ನಾಗಿದೆ ಚೆನ್ನಾಗಿದೆ ಅಂತ
ಅಂದರೆ ಅವಾಗಲೇ ಒಂಥರ ನೀವು ಒಂದು ಆ್ಯಕ್ಟ್ರೆಸ್ ತಮ್ಮ ಅಥವಾ ಆ್ಯಕ್ಟ್ರೆಸ್ ಅವ್ರ ಅಕ್ಕ
ಆ ಥರ ನೆನಪೇ ಇರೋದಿಲ್ಲ ನಮಗೆ. ಅದು ಆ್ಯಕ್ಟ್ ಮನೆಗೆ ಬಂದ ತಕ್ಷಣ ಆ್ಯಕ್ಟ್ರೆಸ್, ಫಿಲಿಮ್ಸ್, ಆ್ಯಕ್ಟಿಂಗ್ ಎದ್ದು ಯಾವುದೇ ನೆನಪಿರೋದಿಲ್ಲ. ಜನ್ರಲ್ ಇದು ಕಾಮನ್ ಅಷ್ಟೆ.
ಕಾಮನ್.
ನಮ್ಮಮ್ಮಗೆ ಯಾವಾಗಲೂ ಎಲ್ಲ ಕೆಲಸ ಕಲಿಬೇಕು. ಇನ್ನೊಂದು ಮನೆಗೆ ಹೋದ ಮೇಲೆ ನಿಮ್ಮಮ್ಮ ಯಾವುದು ಕಲಿಸ್ಕೊಡ್ಲಿಲ್ವಾ ಅಂತ ಹೇಳ್ತಾರೆ, ಎಲ್ಲ ಕೆಲಸ ನೀನು ಮಾಡು ಅಂತ ಹೇಳ್ಕೊಡ್ತರು.
Everything.
So no celebrity status at home,
Nothing, nothing, common.
common common man ಅಷ್ಟೆ.
ಉಪ್ಪಿನಕಾಯಿ ಹಾಕೋದು, ಭಕ್ಷಣ ಮಾಡೋದು, ಅದು ಇದು ಅಂತ ಚೆನ್ನಾಗಿ ಎಲ್ಲ ಕಲ್ತ್ಕೊಟ್ಟಿದ್ದಾರೆ.
ಓಕೆ, ಸಿನಿಮಾಗಳಲ್ಲಿ ಟು ಬಿ let ನಾವು ಮೋರ್ ಹಾನೆಸ್ಟಾಗಿ ಮಾತಾಡಬೇಕು ಅಂದರೆ ಮ್ಯಾಮ್, ನಿಮಗಿದ್ದಿದ್ದ ಗ್ಲ್ಯಾಮರ್ಗೆ ಅಥವಾ ನಿಮಗಿದ್ದಿದ್ದ ಟ್ಯಾಲೆಂಟ್ಗೆ ಅಥವಾ ನಿಮಗಿದ್ದಿದ್ದ ಲುಕ್ಸ್ಗೆ ಜನರಲಿ ನಿಮ್ಮ ಅಭಿಮಾನಿಗಳಲ್ಲೂ ಆ ಪ್ರಶ್ನೆ ಇದೆ, ನನಗೂ ಕೂಡ ಆ ಪ್ರಶ್ನೆ ಇದೆ.
ಹಾಂ,
ನಾನು ಡಿಪ್ಲೊಮ್ಯಾಟಿಕ್ ಆಗಿ ಬರೀ ಅಭಿಮಾನಿಗಳು ಅಂತಲೇ ಹೇಳ್ಬಿಟ್ಟು ಇದು ಮಾಡೋಕ್ಕಾಗಲ್ಲ, ಇದು ನನ್ನ ಪ್ರಶ್ನೆನೇ. ಯಾಕೆ ನಮ್ಮ ವಿಜಯಮ್ಮ ಅವರು ಮೈನ್ ಲೀಡ್ ಕಡೆಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಲಿಲ್ಲ? ಅಂದರೆ ಮೋಸ್ಟ್ ಆಫ್ the film ಮಾಡಿದ್ದೀರಾ ನೀವು, ಮೈನ್ ಲೀಡು ಮಾಡಿದ್ದೀರಾ, ಬಟ್ ಮೈನ್ ಲೀಡ್ಗಿಂತ ಹೆಚ್ಚಾಗಿ
ಹೌದು ಹೌದು.
ತಂಗಿ ಕ್ಯಾರೆಕ್ಟ್ರು, ಸೆಕೆಂಡ್ ಲೀಡ್ ಕ್ಯಾರೆಕ್ಟ್ರು. ಯಾಕೆಂದರೆ ನೀವು your potential is different, ನಿಮ್ಮ ಒಂದು ತಾಕತ್ತು ಬೇರೆ ಆ್ಯಕ್ಟಿಂಗ್ನಲ್ಲಾಗಲಿ ಅಥವಾ ಲುಕ್ ವೈಸಲ್ಲಾಗಲಿ. ಗ್ಲ್ಯಾಮರಾ, yes, you are one of the glamorous actress. ಡಿವೈನಾ, ಅಷ್ಟು ಡಿವೈನ್ ದೇವತೆ ಥರ ಕಾಣುವಂಥ ಒಂದು ಹೆಣ್ಮಗಳು ನೀವು. ಆ್ಯಂಡ್ ಯಾವುದು ನೀವೊಂಥರ ಹಾಲಿದ್ದಂಗೆ, ಡಿಕಾಕ್ಷನ್ ಹಾಕಿದ್ರೆ ಕಾಫಿ ಹಾಕ್ತಿದ್ರಿ, ಟೀ ಪೌಡ್ರ್ ಹಾಕಿದ್ರೆ ಟೀ ಹಾಕ್ತಿದ್ರಿ, ಬಾದಾಮ್ ಪೌಡ್ರ್ ಹಾಕಿದ್ರೆ ಬಾದಾಮ್ ಹಾಲು ಹಾಕ್ತಿದ್ರಿ.
ಮತ್ತೆ ಹಾಕೋದು.
ಎಲ್ಲಿ ವೇರ್ it went wrong, ಯಾಕೆ ಆ ಕಡೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲಿಲ್ಲ?
ಒಂದು ಗೊತ್ತಾ, ನಂಬ್ತಿರೋ ಇಲ್ವೋ ನನ್ಗೆ ಗೊತ್ತಿಲ್ಲ, ಅದೇ ಕಾಕ ಹಿಡಿಬೇಕು, ನಮಗದು ಗೊತ್ತಿಲ್ಲ, ನಮ್ಗಾಗೋದಿಲ್ಲ.
ಎಕ್ಸಾಕ್ಟ್ಲಿ,
ಹಾಂ, ಸೊ ಯಾಕೆ ನಮ್ಗೆ ಬೇಕಾಗಿದೆ? ಓಕೆ, ಇಷ್ಟು ಸಾಕು, Happy happy.
ಹ್ಯಾಪಿ.